ತೋರಿ ಪುರಾಣ ತೋರಿ ಹಂಗೆ ನೀವು ಇಲ್ಲೇ ನಿಂದ್ರಿ.
ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಕಾಕಬುದ್ಧಿ ಕಡೆ ಹಾಯಿಸಲಾಗದ ಲೋಕದ ಗೊಡವಿ ನಿನಗ್ಯಾತಕ ಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಕಾಕಬುದ್ಧಿ ಕಡೆ ಗಾಯಿಸಲಾಗದ, ಕಾಕಬುದ್ಧಿ ಕಡೆ ಗಾಯಿಸಲಾಗದ ಲೋಕದ ಗೊಡವಿ ನಿನಗ್ಯಾತಕ ಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಸಾಂಬದೇ ನಮ ಪಾರ್ವದೇವ ಶಿವ ಹರ ಹರ ಮಹಾದೇವ. ಜಗದ್ಗುರು ರೇವಣಸಿದ್ದೇಶ್ವರ ಮಹಾರಾಜ್ ಕಿ ಜಯ. ಸದ್ಗುರು ಪರಮಾನಂದೇಶ್ವರ ಮಹಾರಾಜ್ ಕಿ ಜಯ. ಪರಮ ಪೂಜ್ಯ ಹನುಮಂತರಾಯ ಮುತ್ಯ ಮಹಾರಾಜ್ ಕಿ ಜಯ. ಪರಮ ಪೂಜ್ಯ ಸತ್ಯಪುತ್ಯ ಮಹಾರಾಜ್ ಕಿ ಜಯ. ಸಾಂಬದೇ ನಮ ಪಾರ್ವದೇವ ಶಿವ ಹರ ಹರ ಮಹಾದೇವ. ಮಾತು ಕಲಿಯಬೇಕು, ಮಾತಿನ ರೀತಿ ತಿಳಿಬೇಕು. ಮಾತು ಕಲಿಯಬೇಕು, ಮಾತಿನ ರೀತಿ ತಿಳಿಬೇಕು. ಆ ಮಾತು ಬಲ್ಲ ಜ್ಞಾನಿಯ ಕೂಡ, ಮಾತು ಬಲ್ಲ ಜ್ಞಾನಿಯ ಕೂಡ ಕೋತಿ ಹಂಗ ಬೆನ್ನತ್ತಿರಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಬೇಕು. ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಬೇಕು. ಆ ತತ್ವಬಲ್ಲ ಜ್ಞಾನಿಯ ಕೂಡ, ತತ್ವಬಲ್ಲ ಜ್ಞಾನಿಯ ಕೂಡ ಕತ್ತಿ ಹಂಗ ಬೆನ್ನ ಹತ್ತಿರಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಆ ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಆಸೆಯ ನಳಿಬೇಕು, ಮನಸ್ಸಿನ ಹೇಸಿಗೆ ತೊಳಿಬೇಕು. ಆ ಆಸೆಯ ನಳಿಬೇಕು, ಮನಸ್ಸಿನ ಹೇಸಿಗೆ ತೊಳಿಬೇಕು. ಆ ಆಸೆಯ ನಳಿದು ಹೇಸಿಗೆ ತೊಳೆದು, ಆಸೆಯ ನಳಿದು ಹೇಸಿಗೆ ತೊಳೆದು ಈಶ ಮಾಂತೇಶನ ಪಾದ ಹಿಡಿಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಆ ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ಹಲೋ ಶ್ರೀ ಬಸವರಾಜ ಭಗವಂತರಾಯ ಮಾಲಿ ಪಾಟೀಲ್ ಸಾಕಿನ ಅಣಜಿಗಿರವರು, ಶ್ರೀ ರೇವಣಸಿದ್ದಪ್ಪ ಶರಣಪ್ಪ ಹರವಾಳ್ರವರು. ಹೊಳಿಗೆ ಹೋಗ್ತಕ್ಕಂತ ಟೀಮ್ ಇವರು ಅಷ್ಟೇ ಅಲ್ಲ, ಇವರ ಜೊತೆಗೆ ಇರ್ತಕ್ಕಂತ ಯಾವುದೇ ಟೀಮಿನವರು ಹೊಳೆ ಗಂಗಾ ಸ್ನಾನಕ್ಕೆ ಹೋಗ್ಲಿಕ್ಕ ಆ ಟೀಮಿನವರೆಲ್ಲರೂ ರೆಡಿ ಆಗಬೇಕು ಅಂತ ಅನ್ನೋದನ್ನು ಟ್ರಸ್ಟ್ ಕಮಿಟಿ ಮುಖಾಂತರ ತಮ್ಮ ದಯಾಪರ ಗಮನಕ್ಕೆ ತರ್ತಾ ಇದ್ದೇವೆ. ಬಸವರಾಜ ಭಗವಂತರಾಯ ಮಾಲಿ ಪಾಟೀಲ್ ಸಾಕಿನ ಅಣಜಗಿ ಹಾಗೆ ರೇವಣಸಿದ್ದಪ್ಪ ಶರಣಪ್ಪ ಹರವಾಳ್ರವರು ಹೊಳೆಗೆ ಹೋಗ್ತಕ್ಕಂತ ಟೀಮಿನ ಎಲ್ಲ ಸದಸ್ಯರನ್ನ ಜೊತೆಗೂಡಿ ತಯಾರಿಯಲ್ಲಿ ಇರಬೇಕು ಅಂತ ಅನ್ನೋದನ್ನು ತಮ್ಮ ದಯಾಪರ ಗಮನಕ್ಕೆ ತರ್ತಾ ಇದ್ದೇವೆ.
ಎಲ್ಲ ಸ- ಸದ್ಭಕ್ತರಿಗೆ ನೆನಪನ್ನ ಕೊಡ್ತಾ ಇದ್ದೇವೆ. ತಾವುಗಳೆಲ್ಲ ತಯಾರಿ ಹಾಕಿ ಆಗ್ತೀರಿ ಅಂತ ಭಾವಿಸ್ಕೊಂಡು ಟ್ರಸ್ಟ್ ಸಮಿತಿದವರು ನೆನಪೋಲೆಯನ್ನ ಹಾಕ್ತಾ ಇದ್ದಾರೆ ತಮಗೆ.